ಬ್ರಹ್ಮಸ್ಥಾನ.
ನಾಕಲೋಕೈಕ ಆಳ್ವದೈವ ಬಾಂಧವಂ ಖಂಡ ಖಂಡ ದಂಡಪಾಣಿ ವೀರಭದ್ರಕೇಶವಂ ಕೃತ್ಯಹೀನ ಕೀಚಕೂಟ ಗರ್ವಭಂಗ ತಾಂಡವಂ ನೀಲಕಂಠರುದ್ರರೂಪ ಸರ್ವಲೋಕರಕ್ಷಕಂ ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮನಾಶಕಂ ಮದಾಂಧಬಂಧರುಂಡಚೇತ ಭಕ್ತವೃಂದ ಪೋಷಿತಂ ಶಿವಂ ಶಿವಂ.
ಬಾಲ್ಯೋಡು ಎಲ್ಯೆಪ್ಪುನಗ ಮುಲ್ಪದ ಕನಪಲಾಯ್ದ ಎರ್ಲೆನ ವಿಶೇಷ ನೆನಪು ಆವೊಂದಿತ್ತ್ಂಡ್. ಸಿಂಗಾರಿದ ಲೆಕ ನೀರು ಬುಡೊಂದು ಕಣ್ಣಿಗ್ ರಮ್ಯವಾದ್ ತೋಜಾವೊಂದಿತ್ತಿನ ಕೃಷಿ ಬದುಕುನು ಮಲ್ತೊಂದಿತ್ತಿನಕುಲು ಮುಲ್ತಕ್ಲು. ಅಂಚನೆ ಬಾಲ್ಯೋಡು ಕಾರ್ನಾಡ್ ಸದಾಶಿವರಾಯರನ್ನ ವಿಚಾರೊಲ ಕೇನೊಂದಿತ್ತ. ಈ ಸುರತ್ಕಲ್ ಪರಿಸರ ನಮ್ಮ ಸ್ವಾತಂತ್ರ್ಯಗೋಸ್ಕರ ಹೋರಾಟ ಮಲ್ದಿನಂಚಿನ ಕಾರ್ನಾಡ್ ಸದಾಶಿವರಾಯರು ಈ ಬಾಗುಡಿ ಇತ್ತಿನಾರ್. ಬೊಕ್ಕೂರಿ ಕಾರ್ನಾಡ್ ಪಂಡದ್.
ಜಾಗ ಸದಾಶಿವ ಮಹಾಗಣಪತಿ ದೇವ ದೇವರು ನಮ್ಮ ಸುರತ್ಕಲ್ ಅವು ಮಾಗಣದ ದೇವರಾದ. ಅಂಚೆನೆ ಕುತ್ತೆತ್ತೂರು ಪೊನ್ನಗಿರಿ ಮಹಾಲಿಂಗೇಶ್ವರ ದೇವರು ನಮ್ಮ ಗ್ರಾಮ ದೇವರಾದ. ನಮ್ಮ ಮಾಗಣೆಗ್ ರಾಜನ್ ದೇವಲಾಯದಂಚಿನ ಜಂತಬೆಟ್ಟು ಜಿಮಾದಿ ಬಂಟೆ ಒಂದು ನಮ್ಮ ದೈವ ಜಾಗದ ಪ್ರಾಮ್ ಬಹಳ ಪ್ರಾಮುಖ್ಯವಾಯಿನ ದೈವಲಾದುಲ್ಲೇರು. ಇನಿ ನಮ್ಮ ಈ ಬ್ರಹ್ಮಸ್ಥಾನ ಸುಮಾರು ಪದಿಮೂಜಿ ಪದ್ನಾಲ್ಕನೇ ಶತವೀರ್ದಿಂಚಿ ದುಂಬು ಆತಿನಂಚಿನ ಈ ಬ್ರಹ್ಮಸ್ಥಾನ. ಈ ಬ್ರಹ್ಮಸ್ಥಾನ ಸಾಧಾರಣ ಎಂಕ್ಲೆಗ್ ತೆರಿಯುನ ಮಟ್ಟಿಗೆ ಅತ್ತಡ ಎಂಕಲ್ನ ಪಪ್ಪಮ್ಮ ಅತ್ತಡ ಎಂಕಲ್ನ ಅಜ್ಜಿ ಅಜ್ಜಿಯರ್ ಲೆಕ್ಕೊಡು ಸಾಧಾರಣ ಒಂಜಿ ಮುನ್ನೂರು ವರ್ಷದ ದುಂಬೆ ಅಜೀರ್ಣವಾದೊಂದು ಒಂದು ತೆರಿದು ಬರ್ಪುಂಡು. ಅಂಚೆನೆ ನಮ್ಮ ಈ ಜಾಗದ ಬಗ್ಗೆ ಅಷ್ಟಮಂಗಳ ಪ್ರಶ್ನೆ ಕೇನ್ನಾಗ ಆ ಅಷ್ಟಮಂಗಳಡು ನಮ್ಮ ನಾರಾಯಣ್ ಪೊದುವಾಳು ಕೇರಳದಾರು ಆರ್ ಬತ್ತಿತ್ತೇರು. ಆರ್ನ ವಿಚಾರದ ಪ್ರಕಾರ ಈ ಬ್ರಹ್ಮಸ್ಥಾನ ಬಾರಿ ಪಿರಾಕದ ಆರ್ಲ ಲೆಕ್ಕೊಡು ಒಂದು ಸಾವಿರದ ಎಡ್ಮನೂರು ವರ್ಷ ಪಿರ ದುಂಬುದ ಅಂತ ಪನ್ಪೇರು. ಅಂಚ ನೆಟೆ ಆ ಈ ಬ್ರಹ್ಮಸ್ಥಾನಡು ಸದಾ ಸುಮಾರು ಈ ಬ್ರಹ್ಮಸ್ಥಾನದ ಪುರಾಣವಾಯಿನ ಕುರುಹುಲು ತಿಕೊಂದುಂಡು. ಆ ಕುರುಹುಲುಡು ಪಂಡ ನಾಗನ ಕಲ್ಲು, ಅತ್ತಿಡ ದುಂಬುದ ಶಿಲ್ಪಕಲೆಕುಲು, ಕೆಂಪು ಕಲ್ಲುಡು ಕಟ್ಟುದಿನಂಚಿನ ಚಿತ್ರಕೂಟ ನಾಗ ಬೊಕ್ಕ ರಕ್ತೇಶ್ವರಿನ ಸ್ಥೂಲ ಕಂಬೊಲು ಅವತ್ತಂದೆ ಬ್ರಹ್ಮಸ್ಥಾನದ ಗುಡಿ ಒಂದು ಅಜೀರ್ಣವಾದೊಂದುಂಡ್ಲ ಸರಿಸುಮಾರು ಬಾರಿ ದುಂಬುರ್ದಿಂಚಿ ಇತ್ತಿನ ಪಂದು ತೋಜಿದು ಬರ್ಪುಂಡು. ಉಂದೇನು ಅಂಚೆನೆ ಎಂಕುಲು ದುಂಬು ಅಧ್ಯಯನಕಾರೆ ಪ್ರಾಧ್ಯಾಪಕ ಆಯಿನಂಚಿನ ಕೃಷ್ಣಯ್ಯರೇನ್ ಲೆತ್ತದು ಅಧ್ಯಯನ ಮಲ್ಪಾಯ ಮಲ್ತೊಂದ್ಲ ಉಲ್ಲೇರು ಮಲ್ ಅಂತೆ ಮಲ್ತ್ಲ ಇಲ್ಲೇರು. ಆರ್ ಲೆಕ್ಕೊಡ್ಲ ಬಾರಿ ದುಂಬುದ ದೇವಸ್ಥಾನ ಪಂದು ತೋಜಿದು ಬರ್ಪುಂಡು. ಅವೇನು ಅಂಚ ಇನಿ ನಮ್ಮ ಊರುದಕುಲು ಪೂರ ಸೇರ್ದು ಒಂಜಿ ಸಮಿತಿ ಮಲ್ತೊಂದು ಇಡೀ ಊರುಗೆ ಉದ್ಧಾರ ಆಪಿನಂಚಿನ ಒಂಜಿ ದೇವಸ್ಥಾನನು ಕಟ್ಟೋಡು ನಿರ್ಧಾರ ಕಟ್ಟೋಡು ಬಂದು ನಿರ್ಧಾರ ಮಲ್ದ.
ಐತ ಒಟ್ಟಿಗೆ ದೇವಸ್ಥಾನ ಖಾಲಿ ದೇವಸ್ಥಾನ ಅದು ಒರಿದು ಉಪ್ಪೆರೆ ಬಲ್ಲಿ ಪಂಡುದು ಐತ ಒಟ್ಟಿಗೆ ನಮ್ಮ ಒಂಜಿ ನಮ್ಮ ಊರ್ದಕುಲು ಅತ್ತನ ನೆರೆಕರೆದ ಏತೋ ವೃ ವೃದ್ಧೆರೆಗಾತ್ರ ಒಂಜಿ ವೃದ್ಧಾಶ್ರಮನ್ನ ಮಲ್ಪುಗ ಐತೊಟ್ಟಿಗೆನೆ ಮಲ್ತದು ಒಂಜಿ ಅಕ್ಲೆಗೊಂಜಿ ಕುಲ್ಲುನ ನೆಲೆ ಆಪುಂಡು. ಅಕ್ಲೆಗ್ ಅತ್ತಂದೆ ಅಕ್ಲ್ನ ವನಸು, ಅಕ್ಲ್ನ ತಿನ್ಪಿನ ವ್ಯವಸ್ಥೆ, ಅಕ್ಲೇನು ತೂಪಿನಂಚಿನ ಒಂಜಿ ನರ್ಸ್ ಬೊಕ್ಕ ಆಂಬುಲೆನ್ಸ್ ಇಂಚಿನ ಪೂರ ವ್ಯವಸ್ಥೆಯನ್ನ ಒಟ್ಟಿಗೆ ಮಲ್ತೊಂದು ದೇವಸ್ಥಾನಕ್ಕೂ ಪೂಜೆ ಮಲ್ಪೆರೆ ಬರಿಟ್ ಒಂಜಿ ದೇವಸ್ಥಾನ ಉಪ್ಪುಂಡು. ಅಕ್ಲೆಗ್ಲ ಒಂಜಿ ಬಾರಿ ಖುಷಿತ್ತ ಪೊರ್ಲುದ ಒಂಜಿ ವ್ಯವಸ್ಥೆ ಲಾಪಿನಂಚಿನ ಒಂಜಿ ಅಭಿಪ್ರಾಯನ ಮಲ್ತೊಂದುಲ್ಲ.